हसितं मधुरं हृदयं।
ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ ರೂಸಾ ಅಡಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಸಹಯೋಗದಿಂದ ಪ್ರಾರಂಭ ಮಾಡಿರ್ತಕ್ಕಂಥ ವಿಶ್ವವಿದ್ಯಾಲಯ. ಶಿಕ್ಷಣ ಅಭಿಯಾನದ ಅಡಿಯಲ್ಲಿ ಈ ಒಂದು ಕ್ಲಸ್ಟರ್ ವಿಶ್ವವಿದ್ಯಾಲಯವನ್ನ ಸರ್ಕಾರಗಳು ಸರ್ಕಾರ ಸ್ಥಾಪನೆ ಮಾಡಿತು. ಈ ನಮ್ಮ ವಿಶ್ವವಿದ್ಯಾಲಯ ಸಂಪೂರ್ಣವಾಗಿ ಮಹಿಳೆಯರಿಗೆ ಮೀಸಲಾಗಿರ್ತಕ್ಕಂಥ ವಿಶ್ವವಿದ್ಯಾಲಯ. ಮಹಾರಾಣಿ ಕಲಾ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು, ಮಹಾರಾಣಿ ವಿಜ್ಞಾನ ಕಾಲೇಜು ಮತ್ತು ಹೋಮ್ ಸೈನ್ಸ್ ಕಾಲೇಜು ಈ ಮೂರನ್ನ ಸೇರಿಸಿ ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯವನ್ನ ಸರ್ಕಾರ ಸ್ಥಾಪನೆ ಮಾಡಿದೆ. ಸುಮಾರು ಹದಿನೈದುವರೆ ಎಕರೆ ಜಾಗದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಪ್ರಸ್ತುತ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಐದು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಮಾಡ್ತಾ ಇದ್ದಾರೆ. B A, B S C, B Com, B B A ಸೇರಿದಂತೆ ಎಲ್ಲ ಸಾಮಾನ್ಯ ಪದವಿಗಳು ಮತ್ತು ಸುಮಾರು ಇಪ್ಪತ್ತ ಮೂರು ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ಗಳನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಈ ನಮ್ಮ ವಿಶ್ವವಿದ್ಯಾಲಯದ ಎರಡು ಮತ್ತು ಮೂರನ್ನ ಸೇರಿಸಿ ಒಟ್ಟಿಗೆ ಎರಡು ಕಾನ್ವೊಕೇಶನ್ಗಳನ್ನ ಇದೇ ಅಕ್ಟೋಬರ್ ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ. ಈ ಒಂದು ಕಾನ್ವೊಕೇಶನ್ ಸೆರೆಮನಿಗೆ ಗೌರವಾನ್ವಿತ ರಾಜ್ಯಪಾಲರಾದಂಥ ತಾವರ್ಚಂದ್ ಗೆಹ್ಲೋಟ್ ಸಾಹೇಬರು ನಡೆಸಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಕಾರಣ ನಿಮ್ಗೆಲ್ಲರಿಗೂ ಗೊತ್ತು, ಅವರು ನಮ್ಮ ವಿಶ್ವವಿದ್ಯಾಲಯದ ಕುಲಾಧಿಪತಿಯು ಕೂಡ. ಇದರ ಜೊತೆಯಲ್ಲಿ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದಂತಹ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಇವರು ನಮ್ಮ ಪ್ರೋ ಚಾನ್ಸಲರ್ ಆಗಿದ್ದಾರೆ. ಇದರ ಜೊತೆಯಲ್ಲಿ ಈ ಒಂದು ಕಾನ್ವೊಕೇಶನ್ ಅಡ್ರೆಸ್ ಅನ್ನು ಮಾಡಲಿಕ್ಕೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಸಬಿಹಾ ಭೂಮಿಗೌಡ ಅವರನ್ನ ಆಹ್ವಾನಿಸಿದ್ದೇವೆ. ಅವರು ಸಹ ಈ ಒಂದು ಘಟಿಕೋತ್ಸವಕ್ಕೆ ಬರ್ತಾರೆ. ಇದರ ಜೊತೆಯಲ್ಲಿ ನಮ್ಮ ಅಕಾಡೆಮಿಕ್ ಕೌನ್ಸಿಲ್ ಮತ್ತು ಸಿಂಡಿಕೇಟ್ ಶಿಫಾರಸಿನಂತೆ ಸುಮಾರು ಆರು ಜನರನ್ನ ಗೌರವ ಡಾಕ್ಟರೇಟ್ಗೆ ನಾವು ಆಯ್ಕೆ ಮಾಡಿ ರಾಜ್ಯಭವನಕ್ಕೆ ಕಳಿಸಿದ್ವಿ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಇವತ್ತಿನ ಕುಲಪತಿ ಪ್ರೊಫೆಸರ್ ತ್ಯಾಗರಾಜ್ ಅವರು, ನೃಪತುಂಗ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಶ್ರೀನಿವಾಸ್ ಬಳ್ಳಿ ಅವರು ಮತ್ತು ಮಧ್ಯಪ್ರದೇಶದ ಇಂದೂರಿನಿಂದ ರಾಜೀವ್ ಪ್ರೊಫೆಸರ್ ರಾಜೀವ್ ದೀಕ್ಷಿತ್ ಅಂತಕ್ಕಂಥ ಮೂರು ಜನ ಎಕ್ಸ್ಪರ್ಟ್ಸ್ ಬಂದು ಆ ಒಂದು ಸ್ಕ್ರೂಟಿನಿ ಕಮಿಟಿಯ ಮೀಟಿಂಗ್ ಅನ್ನು ಮಾಡಿ ಅವರು ರಾಜ್ಯಪಾಲರಿಗೆ ತಮ್ಮ ಶಿಫಾರಸನ್ನು ಕೊಟ್ಟಿದ್ರು. ಅದರ ಅನ್ವಯ ರಾಜ್ಯಪಾಲರು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಕೃತವಾಗಿ ಈ ಒಂದು ಕಾನ್ವೊಕೇಶನ್ ನಡೆಸಲಿಕ್ಕೆ ಅನುಮತಿಯನ್ನು ಕೊಟ್ಟು ಕ್ರಮ ಆದಂತಹ ಚಿಕ್ಕಮಗಳೂರಿನ ಕಡೂರಿನ ಕ್ರಿಕೆಟರ್ ಆಗಿದ್ದಂತಹ ವೇದಾ ಕೃಷ್ಣಮೂರ್ತಿ ಈ ಮೂರು ಮೂರು ಜನರನ್ನ ಮೂರನೇ ಕಾನ್ವೊಕೇಶನ್ಗೆ ಅವರು ಶಿಫಾರಸು ಮಾಡಿದ್ರು. ಅದರಂತೆ ಒಟ್ಟು ಆರು ಜನರಿಗೆ ಗೌರವ ಡಾಕ್ಟರೇಟ್ ಅನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಏಳು ಜನರಿಗೆ ಪದವಿಯನ್ನು ಪ್ರದಾನ ಮಾಡಲಾಗ್ತಾ ಇದೆ. ಇದರಲ್ಲಿ ಯು ಜಿಯಲ್ಲಿ ಇಪ್ಪತ್ತೆಂಟು ಜನರಿಗೆ ರ್ಯಾಂಕ್ ಅನ್ನ, ಪಿ ಜಿಯಲ್ಲಿ ಮೂವತ್ತ ಇಪ್ಪತ್ತ್ ಮೂರು ಜನರಿಗೆ ರ್ಯಾಂಕ್ ಅನ್ನ ಕೊಡ್ತಾ ಇದ್ದೇವೆ. ಒಟ್ಟು ಐವತ್ತೊಂದು ಜನ. ಹಾಗೆ ಸ್ವರ್ಣ ಪದಕಕ್ಕೆ ಯು ಜಿ ಇಂದ ಆರು ಜನ ವಿದ್ಯಾರ್ಥಿಗಳು ಮತ್ತು ಪೋಸ್ಟ್ ಗ್ರಾಜುಯೇಷನ್ ಹದಿನೆಂಟು ಜನ ವಿದ್ಯಾರ್ಥಿ ಸೇರಿದ್ರಿಂದ ವಿಶ್ವವಿದ್ಯಾಲಯಕ್ಕೆ ಪರಿನಿಯಮಾವಳಿಗಳು ಅಥವಾ ಸ್ಟ್ಯಾಚ್ಯೂಟ್ ಅನ್ನು ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕಾರಣಾಂತರಗಳಿಂದ ಅದು ತಡೆ ಆಗ್ತಾ ಇತ್ತು. ಇದೀಗ ಗವರ್ನರ್ ಅವರು ಹತ್ತನೇ ತಾರೀಕು ನಮ್ಮ ಸ್ಟ್ಯಾಚ್ಯೂಟ್ ಅನ್ನು ಅಂಗೀಕರಿಸಿದ್ರು. ಹದಿನೈದನೇ ತಾರೀಕು ರಾಜ್ಯ ಸರ್ಕಾರ ನಮಗೆ ಅದನ್ನು ಕಳಿಸ್ಕೊಟ್ಟಿದೆ. ಈಗ ನಾವು ನಮ್ಮ ಅಧ್ಯಾಪಕರುಗಳಿಗೆ ವಿಶ್ವವಿದ್ಯಾಲಯ ಸೇವೆಯಲ್ಲಿ ಮುಂದುವರಿಬೇಕಾ ಅಥವಾ ಕಾಲೇಜ್ ಶಿಕ್ಷಣ ಇಲಾಖೆಗೆ ಮರಳಬೇಕಾ ಅನ್ನುವ ಆಯ್ಕೆಯನ್ನು ಮಾಡ್ಕೊಳ್ತಕ್ಕಂತಹ ಒಂದು ಅವಕಾಶವನ್ನು ಕೊಟ್ಟು ಮೂರನೇ ತಾರೀಕು ಗಡುವನ್ನು ಕೊಟ್ಟಿದ್ದೇವೆ. ಅದರಂತೆ ನಮ್ಮ ಅಧ್ಯಾಪಕರು ತಮ್ಮ ಅಭಿಪ್ರಾಯವನ್ನ ಬಾಂಡ್ ಪತ್ರದ ಮೂಲಕ, ಶಪಥ ಪತ್ರದ ಮೂಲಕ ವಿಶ್ವವಿದ್ಯಾಲಯಕ್ಕೆ ತಿಳಿಸ್ತಾ ಇದ್ದಾರೆ. ಒಂದಿನೊಂದಿಗೆ ವಿಶ್ವವಿದ್ಯಾಲಯದಲ್ಲಿ ಇದ್ದಂತಹ ಒಂದು ಅನಿಶ್ಚಿತೆ ಇತ್ತು ನಮ್ಮಲ್ಲಿ. ಯಾಕಂದ್ರೆ ನಾವೆಲ್ಲರೂ ಅಪಾಯಿಂಟ್ ಆಗಿದ್ದು ಕಾಲೇಜ್ ಎಜುಕೇಶನ್ ಅಲ್ಲಿ, ಆದ್ರೆ ಈ ಕಾಲೇಜುಗಳು ಅಪ್ಗ್ರೇಡ್ ಆಗಿದ್ದು ಯೂನಿವರ್ಸಿಟಿ ಆಗಿತ್ತು. ನಾವೆಲ್ಲರೂ ಕೂಡ ಡೆಪ್ಯುಟೇಷನ್ ಮೇಲೆ ಇದ್ವಿ ಅಂತ ಇಲಾಖೆ ಹೇಳಿತ್ತು. ಈ ಸ್ಟ್ಯಾಚ್ಯೂಟ್ ಬಂದಿರೋದ್ರಿಂದ ಈ ಆಪ್ಟ್ ಇನ್ ಆಪ್ಟ್ ಔಟ್ ಪ್ರಕ್ರಿಯೆ ಮುಕ್ತಾಯದ ಮೇಲೆ ಎಷ್ಟು ಜನ ಯೂನಿವರ್ಸಿಟಿ ಉಳ್ಕೊಳ್ತಾರೆ ಅಂತ ಗೊತ್ತಾಗುತ್ತೆ. ಆ ಮೂಲಕ ವಿಶ್ವವಿದ್ಯಾಲಯ ಸಂಪೂರ್ಣ ಪ್ರಮಾಣದಲ್ಲಿ ಲಾಂಚ್ ಆಗಕ್ಕೆ ಸಾಧ್ಯ. ವಿಶ್ವವಿದ್ಯಾಲಯ ಮೊದಲು ಕೇವಲ ಮೂವತ್ತೈದು ಸಾವಿರ ರೂಪಾಯಿಗಳಿಗೆ ನಮ್ಮಲ್ಲಿ ಡಾಟಾ ಸೈನ್ಸ್ ಮತ್ತು ಎ ಐ ಬೋಧನೆ ಮಾಡ್ತಾ ಇದ್ದೇವೆ. ಎಂಬತ್ತು ಜನರಿಂದ ಪ್ರಾರಂಭವಾದಂತಹ ಈ ಒಂದು ವಿಭಾಗ ಇವತ್ತು ಎಂಟುನೂರು ಜನ ವಿದ್ಯಾರ್ಥಿಗಳು B S C data science, B S C A I ಮತ್ತು ಎಂ ಎಸ್ ಸಿ ಅಲ್ಲಿ ಓದ್ತಾ ಇದ್ದಾರೆ.
ಎಲ್ಲ ಅವ್ರು ಬ್ರೀಫ್ ಮಾಡಿರೋದ್ರಿಂದ ಪುನಃ ಅದನ್ನು ನಾನು ಏನು.
ಅರವತ್ತು ಜನ ಸ್ಟೂಡೆಂಟ್ಸ್ ಮೆಗಾ ಹಾಸ್ಟೆಲ್ ಇದೆ, ಒಂದೇ ದೊಡ್ಡ ಹಾಸ್ಟೆಲ್ ಇದೆ. ಸಾವಿರದ ಅರವತ್ತು ಜನ ಹಾಸ್ಟೆಲ್ ಇದ್ದಾರೆ.
हृदयं मधुरं गमनम्।